ನಾವೊಂದು ಎಲ್ಲ ಸಮಾನ ಮನಸ್ಕರು ಒಂದು ತುಳುನಾಡ ದೈವಾರಾಧನೆ ಸಂರಕ್ಷಣಾ ವೇದಿಕೆ ಮಂಗಳೂರು ಇದರ ಒಂದು ವತಿಯಿಂದ ನಾವು ಈ ನಮ್ಮ ಯುವ ವೇದಿಕೆಯಿಂದ ನಾವು ನಮ್ಮ ಮಂಗಳೂರು ಸಹಾಯಕ ಆಯುಕ್ತರಿಗೆ ಒಂದು ಮನವಿಯನ್ನು ಮಾಡಿದ್ದೇವೆ. ಅಂದರೆ ಈ ತುಳುನಾಡಿನಲ್ಲಿ ದೈವಾರಾಧನೆ ನಮ್ಮದೊಂದು ಮೂಲ ನಂಬಿಕೆಯ ಒಂದು ಸ್ವರೂಪ ನಮ್ಮದು. ಯಾಕಂದರೆ ನಾವು ಎನಿಸೋದಂದರೆ ನಮ್ಮದು ದೈವದ್ದು ಏನಿದ್ರೂ ನಾವು ಒಂದು ದೈವದ ಗುಡಿಯಲ್ಲಿ ನೋಡಬೇಕು, ಇಲ್ಲ ದೈವದ ಅಂಗಳದಲ್ಲಿ ನೋಡಬೇಕು. ಅದನ್ನು ಬಿಟ್ಟು ನಾವು ಹೊರಗಡೆ ನೋಡುವಂಥ, ಹೊರಗಡೆ ಪ್ರಪಂಚಕ್ಕೆ ಹೋಗುವಂಥದ್ದು ನಮ್ಮ ದೈವದ್ದು ಇದರಲ್ಲಿಯೂ ಕೂಡ ಇಲ್ಲ, ಪದ್ಧತಿಯಲ್ಲಿಯೂ ಕೂಡ ಇಲ್ಲ. ಅದಕ್ಕಾಗಿ ನಾವು ಏನಿದ್ರೂ ನಮ್ಮದು ದೈವದ ಆಚರಣೆಗಳು ಆಡಂಬರವಾಗದೆ ಭಕ್ತಿಪೂರ್ವಕವಾಗಿ ನಾವು ನಮ್ಮ ಹಿರಿಯವರು ಹೇಗೆ ನಂಬಿಕೊಂಡು ಬಂದಿದ್ದಾರ ಅದೇ ರೀತಿಯಲ್ಲಿ ನಾವು ನಮ್ಮ ದೈವಸ್ಥಾನದಲ್ಲೇ ನೋಡಬೇಕು ಹೊರತು ಇನ್ನು ಇವತ್ತು ರಂಗಭೂಮಿಯಲ್ಲಿ ನಾಟಕಗಳಲ್ಲಿ ಬರ್ಬೋದು ಅಥವಾ ಧಾರಾವಾಹಿಗೆ ಅಥವಾ ಸಿನಿಮಾ ರಂಗದಲ್ಲಿ ಕೂಡ ಬರುವಂಥ ಇದು ವ್ಯವಸ್ಥೆಗೆ ಹೋಗಿದೆ. ಬದಲಾಗಿ ಅದು ನಾವೀಗ ನಮ್ಮ ಇದನ್ನು ಇಲ್ಲಿ ಒಂದು ವ್ಯಾಪಾರವಾಗಿ ಇದನ್ನು ಮಾಡಿದ್ದಾರೆ. ಅದಕ್ಕೋಸ್ಕರ ನಾವು ಹೇಳೋದು ಇಷ್ಟೇ, ನಮ್ಮದು ಮೂಲ ಆರಾಧನೆ ಏನುಂಟು ಅದು ದೈವಸ್ಥಾನದಲ್ಲಿ ನೆಲೆಯಾಗಿ ಇರಲಿ. ಬದಲಾಗಿ ಯಾರು ಅದರಲ್ಲಿ ವ್ಯವಹಾರವನ್ನು ತೋರಿಸೋದು ಬೇಡ ಅಥವಾ ಅದರ ನಮ್ಮ ನಂಬಿಕೆಗೆ ಒಂದು ಧಕ್ಕೆ ಬರುವಂಥ ಕಾರ್ಯವನ್ನು ಕೂಡ ಮಾಡೋದು ಬೇಡ ಅಂತ ಹೇಳಿ ನಾವು ಪ್ರತಿಯೊಂದು ರಂಗ ರಂಗದಲ್ಲಿ ಕೂಡ ನಾವು ಇದರಲ್ಲಿ ಮನವರಿಕೆ ಮಾಡ್ತೇವೆ. ನಾವೆಲ್ಲ ದೈವ ಭಕ್ತರು ಸಮಾನ ಮನಸ್ಕರಾಗಿ ನಾವು ಈ ಒಂದು ಹೋರಾಟದಲ್ಲಿ ನಾವು ಪಾಲ್ಗೊಳ್ತಿದ್ದೇವೆ ನಾವು. ಯಾಕಂದರೆ ನಮ್ಮದು ಈಗ ದೈವಾರಾಧನೆಯು ತುಳುನಾಡಿನ ಒಂದು ಪದ್ಧತಿ ಅಥವಾ ಕಟ್ಟು ಅಂತ ಹೇಳ್ತೇವೆ, ನಮ್ಮ ಭಾಷೆಯಲ್ಲಿ ಕಟ್ಟು ಅಂತ ಹೇಳ್ತೇವೆ ನಮ್ಮ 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 ಗ್ರಾಮ್ಯ ಭಾಷೆಗಳಲ್ಲಿ. ಅದಕ್ಕಾಗಿ ನಾವೀಗ ಇದು ಮಿತಿ ಮೀರಿ ಈಗ ಉತ್ತರ ಕರ್ನಾಟಕದ ಭಾಗಕ್ಕೆ ಹೋಗಿ ಅದನ್ನು ಬೇರೆ ಬೇರೆ ರೂಪಗಳಲ್ಲಿ ನಾವು ನೋಡ್ತಿದ್ದೇವೆ. ಯಾಕಂದರೆ ಅದನ್ನು ಕೇವಲವಾಗಿ ಮಾಡಿದರೆ ಇನ್ನೂ ಕೇವಲವಾಗಿ ಮಾಡಿದರೆ, ಯಾಕಂದರೆ ಛದ್ಮವೇಷಗಳಲ್ಲಿ ಮಾಡ್ತಾ ಇದ್ದಾರೆ, ಅಪಹಾಸ್ಯಕ್ಕೆ ಗುರಿಯಾಗ್ತಿದೆ ನಮ್ಮ ದೈವಗಳು, ದೈವ ನಿಂದನೆ ಆಗ್ತಾ ಉಂಟು. ನಮ್ಮದು ಹೋರಾಟ ದೈವ ನಿಂದನೆ ಆಗಬಾರ್ದು, ಭಕ್ತಿಪೂರ್ವಕವಾಗಿ ಹೃದಯದಲ್ಲಿ ಇರಬೇಕು ಪ್ರತಿಯೊಬ್ಬರದ್ದು ಅಂತ ನಾವು ನಮ್ಮದು ಮನವರಿಕೆ ಮಾಡೋದು. ಪ್ರತಿಯೊಬ್ಬರಿಗೂ ನಾವು ಈಗ ಬೇರೆ ಬೇರೆ ಸಾಮಾಜಿಕ ಜಾ ಜಾಲತಾಣಗಳಲ್ಲಿ ಕೂಡ ನಾವು ಮನವರಿಕೆಯನ್ನು ಮಾಡ್ತಿದ್ದೇವೆ. ನಾವು ಇನ್ನೂ ಹೆಚ್ಚಿನ ಜನರಿಗೆ ಮನವರಿಕೆ ಆಗಬೇಕಾಗಿ ನಾವು ನಮ್ಮ ಸಹಾಯಕ ಆಯುಕ್ತರಿಗೆ ನಾವು ಒಂದು ಮನವಿಯನ್ನು ಮಾಡಿದ್ದೇವೆ. ಯಾಕಂದರೆ ಎಲ್ಲ ಇದಕ್ಕೂ ಮುಟ್ಟಬೇಕು. ನಮ್ಮ ನಾವಿನ್ನು ಇವತ್ತು ಯಾವ ರೀತಿಯ ನಮ್ಮದೊಂದು ಹೋರಾಟ ಇದೆ, ಯಾವ ಯಾತಕ್ಕಾಗಿ ನಾವು ಈ ಹೋರಾಟವನ್ನು ಮಾಡ್ತೇವೆ, ಮುಂದೆ ನಮ್ಮ ಧಾರ್ಮಿಕ ನೆಲೆಗಳು ಕೈತಪ್ಪಿ ಹೋಗಬಹುದು ಅಂತ ದೂರದೃಷ್ಟಿಯನ್ನು ಇಟ್ಕೊಂಡು ನಾವು ಈ ವೇದಿಕೆಯನ್ನು ಸೃಷ್ಟಿ ಮಾಡಿ ನಾವು ಇವತ್ತು ಈ ಹೋರಾಟಕ್ಕೆ ಇಳಿದಿದ್ದೇವೆ. ನಾವು ನಾವು ಎಚ್ಚರಿಕೆ ಅಂತ ಯಾರಿಗೂ ಕೊಡಲಿಲ್ಲ, ಎಲ್ಲರಿಗೂ ಮನವರಿಕೆ ಅಂತ ಮಾಡಿದ್ದೇವೆ. ಎಚ್ಚರಿಕೆ ಅಂತ ನಾವು ಕೊಡಲಿಕ್ಕೆ ನಾವು ಯಾರೂ ಅಲ್ಲ. ಯಾಕಂದರೆ ಎಚ್ಚರಿಕೆ ಕೊಡಬೇಕಾದ್ರೆ ನಮ್ಮ ನಮ್ಮ ನಂಬಿಕೆಯ ದೈವವೇ ಅವರಿಗೆ ಕೊಡಬೇಕು, ಅವರಿಗೆ ದೈವವೇ ಮನವರಿಕೆ ಮಾಡಬೇಕು. ಎಲ್ಲ ರೀತಿಗಳಲ್ಲಿ ಅವರಲ್ಲಿ ಕೂಡ ನಾವು ಮನವರಿಕೆ ಮಾಡ್ತೇವೆ. ಮುಂದೆ ಆ ಪದ್ಧತಿ ಇದ್ದರೆ ಮಾಡಲಿ ಖಂಡಿತ, ಇಲ್ಲಾಂದರೆ ಅದನ್ನು ಸೃಷ್ಟಿ ಮಾಡಿ ಮಾಡಿದ್ರೆ ಖಂಡಿತವಾಗಿ ಅದಕ್ಕೂ ಕೂಡ ನಮ್ಮ ವಿರೋಧವಿದೆ.
ಅಂದರೆ ತುಳುನಾಡಿಗೆ ಮಾತ್ರ ಸೀಮಿತವಾಗಿರುವಂಥದ್ದು.
ದೈವಾರಾಧನೆ ತುಳುನಾಡಿಗೆ ಸೀಮಿತವಾಗಿರಬೇಕು, ನಾವು ಅದೇ ಹೇಳೋದು, ಸೀಮಿತವಾಗಿರಬೇಕು. ಹಿಂದೆ ಏನಾದರೂ ಇದ್ದರೆ ಅದರಲ್ಲಿ ಆ ವ್ಯವಸ್ಥೆಯಲ್ಲಿ ಮಾಡಲಿ, ನಮಗೇನು ಅದು ನಮ್ಮದು ಅಭ್ಯಂತರವಿಲ್ಲ. ಆದರೆ ಇಲ್ಲ ಅಂತಾದರೆ ಅದನ್ನು ಮತ್ತೆ ಸೃಷ್ಟಿಯಾಗಿ ಮಾಡಿ ಕಮರ್ಷಿಯಲ್ ಆಗಿ ಮಾಡಿದರೆ ಅದಕ್ಕೆ ನಮ್ಮದು ಯಾವಾಗಲೂ ಪ್ರತಿರೋಧ ಇದ್ದೇ ಇರ್ತದೆ. ಕಾಂತಾರದಿಂದಾಗಿ ನಿಜವಾಗಿ ನಾವು ಕೇಳುವಾಗ ಎಲ್ಲರೂ ಹೇಳ್ತಾರೆ ನಮ್ಮ ಒಂದು ನಂಬಿಕೆಯನ್ನು ಜನರಿಗೆ ಈಗಿನ ಪೀಳಿಗೆಗಳಿಗೆ ನಾವು ಪರಿಚಯಿಸುವುದು ಅಂತ ಹೇಳ್ತಿದ್ದಾರೆ.
ನಮಗೆ ನನಗೂ ಕೂಡ ಇಷ್ಟು ವರ್ಷ ವಯಸ್ಸಾಯಿತು. ನಮಗೆ ಯಾರು ಈ ಯಾವುದೇ ಸಾಮಾಜಿಕ ದಾರ ತಾಳ ತಾಣಾಗಲಿ ಅಥವಾ ಒಂದು ಧಾರಾವಾಹಿಗಳಾಗಲಿ ಸಿನಿಮಾಗಳಾಗಲಿ ನಾಟಕಗಳಾಗಲಿ ನನ್ನ ನನ್ನ ಹಿರಿಯವರು ಕರ್ಕೊಂಡೋಗಿ ನಮಗೆ ತೋರಿಸಿದ್ದಲ್ಲ. ನಮ್ಮದು ಮೂಲ ನಂಬಿಕೆಯ ಪ್ರಕಾರ ನಾವು ನಮಗೆ ನಮ್ಮಲ್ಲಿ ಕೈಯಲ್ಲಿ ಇಟ್ಕೊಂಡಿದ್ದು ದೈವಸ್ಥಾನ, ಇದು ದೈವಗಳು, ಇದು ನಮ್ಮದು ಆರಾಧನೆ ಕ್ಷೇತ್ರ, ಆ ಥರ ನಮಗೆ ತೋರಿಸಿದ್ದಾರೆ ಹೊರತು ಯಾವ ಕಾಂತಾರದಂಥ ಸಿನಿಮಾಗಳು ನಮಗೆ ತೋರಿಸಲಿಲ್ಲ, ತೋರಿಸುವುದು ಬೇಡ, ಅದರ ಅವಶ್ಯಕತೆಯೂ ಇಲ್ಲ ಅಂತ ಹೇಳ್ತೇವೆ ನಾವು ಕಾಂತಾರಕ್ಕೂ ಕೂಡ.
ಪ್ರದರ್ಶನ ಅಂದರೆ ಒಂದು ದೈವ ಅಂದರೆ ಅದು ಒಂದು ಕೊಡಿ, ನಮ್ಮ ತುಳುನಾಡಿನಲ್ಲಿ ಕೊಡಿಯಡಿ ಅಂತ ಇರ್ತದೆ. ಕೊಡಿಯಾಡಿ ಅದು ಕೊಡಿಯಡಿ ಮಾಡುವಾಗ, ಅದು ಕೊಡಿಯಡಿ ಏರಿಸುವಾಗ ಅದಕ್ಕೊಂದು ಕ್ರಮ ಇದೆ. ಅದರ ಒಂದು ಎಲ್ಲ ಅದಕ್ಕೆ ಪೂಜೆ ಮಾಡಿ ಆನಂತರ ನುಡಿ ಕೊಟ್ಟು ಅದನ್ನು ಆ ನಂತರ ಏರಿಸುವುದು, ಅದು ಅದೊಂದು ಕ್ರಮ ಇದೆ. ಇವಾಗ ಸಿನಿಮಾದಲ್ಲಿ ಅದನ್ನು ಮಾಡದೆ ಕೊಡಿಯಡಿ ಮಾಡ್ತಾರೆ, ದೈವ ನರ್ತನೆ ಮಾಡ್ತಾರೆ, ಎಲ್ಲವನ್ನು ಮಾಡ್ತಾರೆ. ಯಾಕಂದರೆ ಈಗ ನಾನು ಕೂಡ ಒಂದು ನಲಿಕೆ ಸಮುದಾಯದವನು. ನಮ್ಗೆ ಜಾತಿ ಕಸಬಂದರೆ ಆ ಬಂಬಾದ ನಲಿಕೆ ಪರವ ಸಮುದಾಯದವರು ಮಾತ್ರ ಸೀಮಿತವಾಗಿರು ಮಾಡುವಂಥದ್ದು. ಇವಾಗ ಎಲ್ಲರೂ ಮಾಡುವುದಂದರೆ ನಮ್ಮದು ಒಂದು ಮನವಿದೆ, ಏನಂದರೆ ನಾವು ಕೋಲ ಕಟ್ಟುವುದನ್ನು ನಿಲ್ಲಿಸ್ತೇವೆ. ಇವರು ಅದಕ್ಕೆ ಸ್ಪಷ್ಟ ಕೊಡಲಿ ಕೊಡಲಿ ಅವರು ಮಾಡಲಿ, ನಮ್ಮದು ಏನು ಅಭ್ಯಂತರ ಇಲ್ಲ. ನಾವು ಬಂದು ಅವರಿಗೆ ಬೇಕಾದರೆ ಕಲಿಸ್ಕೊಡ್ತೇವೆ ಹೀಗೆ ಹೇಗೆ ಮಾಡಿ ಅಂತ. ಅವರು ಮಾಡಲಿ, ಕೊಡಿಯಡಿಯಲ್ಲಿ ಬಂದು ಮಾಡಲಿ, ಕುಣಿಲಿ, ಅವರಿಗೂ ಕೂಡ ಸಂಬಳ ಆಗುತ್ತಲ್ವಾ?
ಆ ಸಮುದಾಯಕ್ಕೆ ಬರಲಿ ಅವರು.
ಹಾಂ, ಆ ಸಮುದಾಯಕ್ಕೆ ಇವಾಗ ಒಬ್ಬರು ಹೇಳಿಕೆಯನ್ನು ಕೊಟ್ಟಿದ್ರು ಒಬ್ಬರು, ನಾನು ಹುಟ್ಟಿದ್ರೆ ಆ ಸ ಅಂಥ ಸಮುದಾಯದಲ್ಲಿ ಹುಟ್ಟಬೇಕಂತ, ಅದು ಒಳ್ಳೆಯದು. ಇನ್ನೊಂದು ಜನ್ಮ ಯಾಕೆ, ಈ ಜನ್ಮದಲ್ಲಿ ಬಂದು ಅದನ್ನು ಆರಾಧನೆ ಮಾಡಿದರೆ ಉತ್ತಮ. ಯಾಕಂದರೆ ನಾವು ಕೂಡ ಅಷ್ಟೇ, ನಾವೀಗ ನಾವು ನೇಮ ಕಟ್ಟುವವರು, ನಾವು ನೇಮ ಕಟ್ಟುವವರು ಹೋಗಿ ನೇಮದ ಕೆಲಸ ಮಾತ್ರ ಮಾಡಬೇಕು. ನಾವೇನು ಗುತ್ತಿನಾರಾಗಿ ಹೋಗಿ ಕೂತ್ಕೊಳ್ಳಿಕ್ಕಾಗ್ತದ? ಇಲ್ಲ. ಆವಾಗ ನಮ್ಮನ್ನು ತಪ್ಪಂತ ಹೇಳೋದಿಲ್ವಾ? ಹಾಗೆ ಅದೇ ರೀತಿ ಅದನ್ನು ಕೂಡ ಅವರು ಕೂಡ ಫಾಲೋ ಮಾಡಬೇಕಂತ ನಮ್ಮೊಂದು ಅನಿಸಿಕೆ. ಯಾಕಂದರೆ ಸಮುದಾಯದ ಇದು ನಮಗೆ ಭಾರಿ ಒಂದು ನೋವು ತಂದ ಜಾತಿ ನಿಂದನೆ ಇದು. ಇದು ಫಸ್ಟ್ ಆಫ್ ಆಲ್ ಇದು ಅವರ ನಟನೆಲ್ಲ, ಇದು ಜಾತಿ ನಿಂದನೆ ಅಂತ ಒಂದು ಭಾಗದಲ್ಲಿ ಕಾಣ್ಬೋದು ನಾವು. ಹಾಂ, ಅದು ತುಂಬ ಆಕ್ರೋಶವಾಗ್ತದೆ. ಅದು ಕೂಡ ಪ್ರಶಾಂತ್ ಶೆಟ್ಟಿ ಅವರು ಒಬ್ಬ ಒಳ್ಳೆ ನಟ, ಹಾಸ್ಯಗಾರ, ಒಳ್ಳೆ ಹಾಸ್ಯಗಾರ. ಅವರು ಈ ರೀತಿ ಮಾಡೋದು ತಪ್ಪು. ಅವರಿಗೆ ನಾನೊಂದು ಸ್ಪಷ್ಟತೆಯನ್ನು ಕೊಡ್ತಾ ಇದ್ದೇನೆ ಆ ಪ್ರಶಾಂತ್ ಶೆಟ್ಟಿಗೆ, ನೀವಾಗಿ ಆ ಧಾರಾವಾಹಿಯಲ್ಲಿ ಬರುವಂಥ ಸೀನನ್ನು ಕಟ್ ಮಾಡಿದರೆ ಉತ್ತಮ ಅವರಿಗೆ. ಮುಂದೆ ಆ ರೀತಿ ಇವರದು ತುಳುನಾಡು ರಕ್ಷಣಾ ವೇದಿಕೆ ಹೇಳಿದ್ದಾರೆ, ನಾನು ಮುಂದೆ ಮಾಡ್ತೇನೆ ಅಂತ ಹೇಳಿದರೆ ಅದಕ್ಕೆ ತು ಮತ್ತೆ ಆಗಿರುವಂಥ ನಮ್ಮದು ಏನು ಹೋರಾಟ ಇದೆ ಅದಕ್ಕೆ ಅವರು ನೇರವಾಗಿ ಉತ್ತರ ಕೊಡಬೇಕು. ಯಾಕಂದರೆ ನಾವೀಗ ಕಮಿಷನರ್ ಅವ್ರ ಹತ್ರ ಕಂಪ್ಲೇಂಟ್ ಕೊಟ್ಟಿದ್ದೇವೆ, ಇದು ಕೂಡ ಕಮಿಷನರ್ ಕೂಡ ಅವರದ್ದು ಜವಾಬ್ದಾರಿ, ಅದರ ಮೇಲೆ ಅವರು ತನಿಖೆ ನಡೆಸಲೇಬೇಕು. ನಂತರ ನಾವು ಪಾಂಡೇಶ್ವರ ಸ್ಟೇಷನ್ಗೆ ಹೋಗ್ತೇವೆ. ಇವಾಗ ಇದು ಇವರದೊಬ್ಬರದ್ದು ನಾಟಕ ಅಂತಲ್ಲ, ಇವಾಗ ಕೆಲವು ಕಡೆಯಿಂದ ನಾಟಕ ಬರ್ತಾ ಇದೆ. ಕಲ್ಜಿಗದ ಕಾಲಿ ಮಂತ್ರದೇವತೆ ಅಂತ, ಮತ್ತು ಮಾಯಗಾರ ಪಂಜುರ್ಲಿ ಅಂತೆ. ಈಗ ದೈವದ ಹೆಸರಲ್ಲಿ ಒಂದು ಟೀಮ್ ಮಾಡಿಕೊಂಡು ಹಣ ಮಾಡೋದು, ಅದರ ಹಿಂದಿನ ಕತೆ ಅವರಿಗೆ ಏನು ಗೊತ್ತಿಲ್ಲ. ಅವರ ಹತ್ರ ಹೋಗಿ ಪ್ರಶ್ನೆ ಒಂದು ಕೇಳಿದರೆ ಒಂದು ಕಟ್ಟು ಅಂತ ಇದೆ, ದೈವದ ಕಟ್ಟು ಅಂತ ಇದೆ, ಆ ಕಟ್ಟನ್ನು ಸ್ವಲ್ಪ ನೀನು ಹೇಳ ಅಂತ ಹೇಳಿದರೆ ಅವನಿಗೆ ಅದರ ಏನೂ ಗೊತ್ತಿಲ್ಲ, ಸ್ವಲ್ಪವೂ ವಿಚಾರ ಗೊತ್ತಿಲ್ಲ. ಆದರೆ ಅವನು ಹೇಗೆ ಮಾಡ್ತಾನೆ, ಅವನು ಹೇಗೆ ಅಲ್ಲಿ ನಮ್ಮದು ಮುಕ್ಕಲ ತುಳುನಲ್ಲಿ ಮುಕ್ಕಲ್ ಮೂಜಿಗಳಿಗೆ ಅಂತ ಹೇಳ್ತೇವೆ ನಾವು, ಅದಕ್ಕಿಂತ ಮಧ್ಯಸ್ಥರು ನುಡಿಕೊಟ್ಟು ಆ ನಂತರ ಅದರ ಇತಿಹಾಸವನ್ನು ಅವರು ಏಲಿ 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 ಕೊಡಿಯಡಿಗೆ ತರ್ಕೊಂಡು ಬಂದು ದೈವವನ್ನು ಮೈ ಮೇಲೆ ಬರೆಸುವಂಥದ್ದೊಂದು ಸೀನ್ ಇದೆ. ಅದು ಮುಕ್ಕಲ್ ಮೂಜಿಗಳಿಗೆ ಒಂದು ಬಂತು, ನಮ್ಮ ತುಳುವಲ್ಲಿ ಮುಕ್ಕಲ್ ಮೂಜಿಗಳಿಗೆ ಅಂತ. ಇವರಿಗೆ ಯಾವ ರೀತಿ ಅದು ಮೈಯಲ್ಲಿ ಬರುವುದು? ಆವಾಗ ಹೊರಗಿನವರಂತ ಇದು ಅಪಹಾಸ್ಯ, ಇದು ಸುಳ್ಳು, ಇದು ದಕ್ಷಿಣ ಕನ್ನಡ ಜಿಲ್ಲೆಯ ತುಳುನಾಡಿನ ಒಂದು ದೈವಾರಾಧನೆಗಳು ಸುಳ್ಳು ಅಂತ ಹೊರಗಡೆ ಎಲ್ಲ ಮಾತಾಡ್ತಾ ಇರ್ತಾರೆ. ಅದು ಬರಬಾರ್ದು, ಸ್ಕ್ರೀನ್ಗೆ ಬರಬಾರ್ದು. ಧಾರಾವಾಹಿ ಮಾಡಲಿ, ದೈವಾರಾಧನೆ ದೃಶ್ಯವು ಖಂಡಿತ ಬರಬಾರ್ದು ಅಂತ ನಮ್ಮದೊಂದು ಅನಿಸಿಕೆ.
ಕಾಂತಾರ ಟೂ ಬರ್ತಾ ಇದೆ.
ಕಾಂತಾರ ಕೂಡ ಟೂ ಅಲ್ಲಿ ಬರ್ಬೋದು, ಮಾಡ್ಬೋದು ಅವರು ಸಿನಿಮಾ. ಆದರೆ ದೈವ ಬಂದರೆ ನಾವು ಅದರ ವಿರುದ್ಧವಾಗಿ ಹೋರಾಟ ಖಂಡಿತವಾಗಿ ಮಾಡ್ತೇವೆ. ಅದಕ್ಕೆ ಏನಾದರೆ ಹಿಂದೆ ಮುಂದೆ ನೋಡಲಿಕ್ಕೇನೆ ಇಲ್ಲ. ಯಾಕಂದರೆ ರಿಷಬ್ ಶೆಟ್ಟಿ ಅವರಿಗೆ ತುಳುನಾಡಿನ ಅಷ್ಟೊಂದು ವಿಚಾರಗಳು ತಿಳಿಲಿಕ್ಕಿಲ್ಲ ಬಹುಶಃ. ಯಾಕಂದರೆ ಅವರು ಕುಂದಾಪುರ ಮೂಲತದವರು, ಅಷ್ಟೊಂದು ತಿಳಿಲಿಕ್ಕಿಲ್ಲ. ಆದರೆ ಅವರು ತಿಳಿದವರು ಮಾಡುವುದು ಉತ್ತಮ ಅಂತ. ದೈವಾರಾಧನೆಗೆ ಇವಾಗ ನೋಡಿ, ಅವರು ರಿಷಬ್ ಶೆಟ್ಟಿ ಅವರು ಒಂದು ಕೊನೆ ಸೀನಲ್ಲಿ ದೈವ ಅವರ ಮೇ ಯಾವುದು ಒಡೆದವರನ್ನು ಬಿಸಾಕ್ತಾರೆ ಕಾಂತಾರ ಒನ್ನಲ್ಲಿ. ಆನಂತರ ಅವರನ್ನು ಕಲ್ಲಿನ ಮೇಲೆ ಬಿದ್ದಾಗ ಗಾಯ ಆಗುತ್ತೆ, ಒಂದು ಆಯುಧ ಸಿಗುತ್ತೆ. ಆ ಆಯುಧವನ್ನು ಅವರು ಮೂರು ಸುತ್ತು ಈಗ ತಿರುಗಿಸಿ ನೆಲಕ್ಕೆ ಅದನ್ನು ಊರಿ ಬಿಡ್ತಾರೆ. ಅದು ನಮ್ಮ ದೈವಾರಾಧನೆಯಲ್ಲಿ ಇಲ್ಲ. ಆ ಒಂದು ಊರಿದ್ರೆ ಅದು ಆ ಮಣ್ಣಿಗೆ, ಆ ಗ್ರಾಮಕ್ಕೆ, ಇಲ್ಲದ್ರೆ ಆ ಊರಿಗೆ ಅದು ದೊಡ್ಡ ಒಂದು ಆಘಾತ, ಅದರಲ್ಲಿ ಸಾವು ಉಂಟಾಗ್ಬೋದು. ಅದರ ಒಂದು ಇತಿಹಾಸ ಇದೆ. ಆಯುಧ ಕೆಳಗೆ ಬೀಳಲಿಕ್ಕಿಲ್ಲ, ನೇಮೋತ್ಸವ ಆಗುವಾಗ ಆಯುಧ ಕೆಳ ಇದು ಹೇಗೆ ಮಾಡ್ತಾರೆ ಅವರು? ಮಣ್ಣೊಳಗೆ ಹೇಗೆ ಇಟ್ಟಿದ್ದಾರೆ? ಮಣ್ಣೊಳಗೆ ಸಿಗ್ತದೆ, ಹಿಂದಿನ ಕಾಲದ್ದೆಲ್ಲ ಸಿಗ್ತದೆ. ಆದರೆ ಸಿನಿಮಾಕ್ಕೆ ಅವರು ಹೇಗೆ ಊತಿಟ್ಟರು? ಅದೆಲ್ಲ ತಪ್ಪು ಸಂದೇಶ, ಅದನ್ನು ಅವರು ಬದಲಾಯಿಸಬೇಕು.
ಕಾಂತಾರ ಟೂನಲ್ಲೂ ದೈವಾರಾಧನೆ ಬಂದರೆ ಏನು ಮಾಡಿ?
ಅದರ ಬ ವಿರುದ್ಧವಾಗಿ ಹೋರಾಟ, ಉಗ್ರ ಹೋರಾಟ ನಡೆಯುತ್ತದೆ.
ಪರ ನಾವು ಹೋರಾಡ್ತೇವೆ.
ಅದು ಖಂಡಿತವಾಗಿ ಉಗ್ರ ಹೋರಾಟವಾಗಿ ನಡೆಯುತ್ತದೆ, ಬರಲೇಬಾರ್ದು.
ಬಾರ್ದು.
ಒಂದು ವೇಳೆ ಬಂದರೆ ಉಗ್ರ ಹೋರಾಟ ನಮ್ಮದು ಖಂಡಿತವಾಗಿ ಇದ್ದೇ ಇರುತ್ತೆ.
ದೈವಾರಾಧನೆ ಬಂದರೆ ಉಗ್ರ ಹೋರಾಟ ಮಾಡ್ತೇವೆ.
ಹಾಂ, ದೈವ ವೇಷಭೂಷಣ ಹಾಕ್ಕೊಂಡು, ಅದರ ಅಣಿ ಹಾಕ್ಕೊಂಡು, ಸಿರಿ ಹಾಕ್ಕೊಂಡು, ಮೊಗ ಹಾಕ್ಕೊಂಡು, ಅದು ಮೊಗ ಹಾಕುವಾಗ ನಮ್ಮದಲ್ಲಿ ನಮ್ಮ ನಮ್ಮಲ್ಲಿ ಸಂಪ್ರದಾಯ ಇದೆ.
ಹಾಂ, ಅದೇ ಅದೇ.
ಮೊಗ ಹಾಕುವಾಗ, ಮೊಗ ಏರಿಸುವಾಗ ಇಲ್ಲಿ ಅಲ್ಲಿ ಇದ್ದಂಥ ಭಕ್ತರು ನೇಮೋತ್ಸವ ಆಗುವಾಗ ಬರುವಾಗ ಮೊಗ ಏರುವಾಗ ಇದ್ದವರು ಅದನ್ನು ಕೆಳಗಿಳಿಸುವ ತನಕ ಹೋಗಲಿಕ್ಕಿಲ್ಲ. ನಮ್ಮೊಂದು ಕಟ್ಲೆ ಇದೆ, ಅದನ್ನು ಇಳಿಸಿದ ಮೇಲೆ ಹೋಗುವುದು. ಇದರಿಂದ ಮೊದಲೇ ಹೋಗಬೇಕು. ಇವಾಗ ಸಿನಿಮಾದಲ್ಲಿ ಈ ಥರ ಮಾಡ್ತಾರಲ್ಲ, ಅವರಿಗೆ ಯಾರು ಇದನ್ನೆಲ್ಲ ಕಲಿಸುವುದು? ಅದಕ್ಕೆ ಆಯಾದಂಥ ಒಂದು ಸಂಪ್ರದಾಯ ಇದೆ, ಅದಕ್ಕೆ ಕಟ್ಟುನಿಟ್ಟಿದೆ, ಅದನ್ನು ಮೀರಿ ಅವರು ಮಾಡ್ತಾ ಇದ್ದಾರೆ. ಅದು ಆಗಬಾರ್ದು.
ರಿಷಬ್ ಶೆಟ್ಟಿ ಅವರನ್ನು ಸಂಪರ್ಕ ಮಾಡೋ ಪ್ರಯತ್ನ ಏನಾದರೂ ಇದೆಯಾ?
ಖಂಡಿತವಾಗಿದೆ. ಅವರು ಸಿಕ್ಕರೆ ಖಂಡಿತವಾಗಿ ಅವರು ನೇರ ಸಿಕ್ಕಿದ್ರು ಸಂಪರ್ಕ ಮಾಡ್ಬೋದು, ಫೋನ್ ಮುಖಾಂತರ ಏನಿಲ್ಲ, ನಮಗೆ ಅಭ್ಯಂತರ ಇಲ್ಲ, ಖಂಡಿತವಾಗಿ ಅವರನ್ನು ಮಾತಾಡ್ಬೋದು. ಅವರು ಮಾಡಿದ್ರು ಅವರು ಕೂಡ ತಪ್ಪೇ. ನಾನು ಹೇಳ್ತೇನೆ, ನಂದು ಸಮುದಾಯ ಯಾವುದು, ಅವರು ಮಾಡಿದ್ರು ತಪ್ಪು ತಪ್ಪೇ. ಅದು ಯಾರೇ ಆಗಲಿ ಅವರನ್ನು ಕೂಡ ನೀವು ಕ್ರಮ ಕೈಗೊಳ್ಬೋದು, ಅವರನ್ನು ಕೂಡ ಅರೆಸ್ಟ್ ಮಾಡ್ಬೋದು. ಯಾಕಂದರೆ ದೈವಾರಾಧನೆಯನ್ನು ಮಾರಬಾರ್ದು. ನನ್ನಿಷ್ಟವನ್ನು ನಾನು ಆ ಏನು ಕೊಡಿಯಡಿ ಅಂತ ಇದೆ, ನಮ್ಮ ತುಳುವಲ್ಲಿ ಕೊಡಿಯಡಿ ಅಂತ ಹೇಳ್ತೇವೆ, ಆ ಜಾಗದಲ್ಲಿ ಮಾತ್ರ ಪ್ರದರ್ಶನ ಆಗಬೇಕು. ಅದರಿಂದ ಹೊರಗೆ ಹೋಗ್ಕೊಂಡು ಅಣಿ ಮಾಡಿಕೊಡೋದು, ಸಿರಿ ಹಾಕೊಂಡು ಬಟ್ಟೆ ಮಾಡಿಕೊಡೋದು, ಅದು ಖಂಡಿತವಾಗಿ ಅದರ ವಿರುದ್ಧವಾಗಿ ನಾವು ಮಾತೇ ಮಾತಾ ಮಾತಾಡ್ತೇವೆ. ಒಂದೊಬ್ಬನಿಗೆ ನಾನು ಕಾಲ್ ಮುಖಾಂತರ ಮಾತಾಡಿದ್ದೇನೆ ಇಲ್ಲಿ ಬೆದ್ರದವನಿಗೆ, ಅವನು ಕ್ಷಮೆ ಯಾಚನೆ ಮಾಡಿದ, ಇನ್ನು ಮುಂದೆ ಥರ ಥರ ಮಾಡಲ್ಲ, ಒಂದು ಇನ್ಸ್ಟಾಗ್ರಾಮಲ್ಲಿ ಮೆನ್ಷನ್ ಮಾಡೋದು, ತಾನೇ ಕುಣಿದದನ್ನು ವೀಡಿಯೋ ಮಾಡಿ, ಅದೆಲ್ಲ ತಪ್ಪು. ಹಾಂ, ಖಂಡಿತವಾಗಿ ತಪ್ಪು ಅದು.
ನಿಮ್ಮ ಹೆಸರು?
ನಮ್ಮ ಹೆಸರು ಶ್ರೀಧರ್ ಮುಲ್ಕಿ ಅಂತ.